ಬಿ ಬಿಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಬೆಳಕಿನ ಮೆರವಣಿಗೆಯಲ್ಲಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಭಾಗಿ ಕೂಡ್ಲಿಗೆ ಪಟ್ಟಣದಲ್ಲಿ ಡಿಸೆಂಬರ್ ಆರರ ಸಂಜೆ ಬಿ ಬಿಆರ್ ಅಂಬೇಡ್ಕರ್ ಅವರ ಯುವ ಸೇನೆ ಹಾಗೂ ಕರ್ನಾಟಕ ಮಾದಿಗ ದಂಡೋರ ಸಮಿತಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಿಜೆ ಸಾಗರ್ ಬಣ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಬಣ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪರಿನಿರ್ವಾಣ ದಿನದ ಪ್ರಯುಕ್ತ ಬೆಳಕಿನ ಮೆರವಣಿಗೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಆ ಮೆರವಣಿಗೆಯಲ್ಲಿ ಶಾಸಕ ಡಾಕ್ಟರ್ ಎನ್ ಟಿ ಅವರು ಭಾಗಿಯಾಗಿದ್ದರು ಇನ್ನು ಹಚ್ಚಿದ ಮೇಣದ ಬತ್ತಿಯನ್ನು ಹಿಡಿದು ಮೆರವಣಿಗೆ ಸಾಗಿದ ಅಸಂಖ್ಯಾತ ಅಂಬೇಡ್ಕರ್ ಅನುಯಾಯಿಗಳು ಪಟ್ಟಣದ ಗುಡೇಕೋಟೆ ರಸ್ತೆಯ ಶ್ರೀ ಬಸವೇಶ್ವರ ವೃತ್ತದಿಂದ ಮೆರವಣಿಗೆ ಪ್ರಾರಂಭಿಸಿ ಗಾಂಧಿ ಚಿತಾಭಸ್ಮ ಸ್ಮಾರಕದ ಮೂಲಕ ಪಟ್ಟಣದ ಪ್ರಮುಖ ರಸ್ತೆ ಹಾಗೂ ವೃತ್ತಗಳಲ್ಲಿ ಸಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಬೆಳಕಿನ ಮೆರವಣಿಗೆ ಸಮಾಪ್ತಿಗೊಳಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಪಟ್ಟಣದ ಎಲ್ಲ ವಸತಿ ನಿಲಯಗಳ ವಸತಿ ಶಾಲೆಗಳ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಪಟ್ಟಣದ ನೂರಾರು ಯುವಕರು ಹಚ್ಚಿದ ಮೇಣದ ಬತ್ತಿಯನ್ನು ಹಿಡಿದು ಸಾಲು ಸಾಲಾಗಿ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು ಗಂದಾಚಾರಗಳೆಂಬ ಕಗ್ಗತ್ತಲೆಯನ್ನು ತೊರೆದು ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದ ಆಶಯದಂತೆ ಅಂಬೇಡ್ಕರ್ ಅವರ ಕಟ್ಟ ಅನುಯಾಯಿಗಳಾಗಿ ಬೆಳಕಿನಡೆಗೆ ಸಾಗುವ ಸಂಕಲ್ಪದೊಂದಿಗೆ ಯುವಕರು ಬೆಳಕಿನ ಮೆರವಣಿಗೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಉತ್ಸುಕತೆಯಿಂದ ಭಾಗಿಯಾಗಿದ್ದರು ಅನ್ನು ಶಾಸಕ ಡಾಕ್ಟರ್ ಎನ್ ಟಿ ರವರು ಕೂಡ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭವ್ಯ ಭಾರತಕ್ಕೆ ಹೆಮ್ಮೆಯ ಸಂವಿಧಾನವನ್ನು ರಚಿಸಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಪ್ರತಿಯೊಬ್ಬರೂ ಸೌಹಾರ್ದತೆ ಸಹ ಬಾಳ್ವೆ ಎಂದು ಸಮಾನರಾಗಿ ಜೀವನ ಸಾಗಿಸುವ ನಿಟ್ಟಿನಲ್ಲಿ ಸರ್ವರಿಗೂ ಅನ್ವಯವಾಗುವ ಸಂವಿಧಾನ ಎಂಬ ರಹದಾರಿ ತೋರಿಸಿದ್ದಾರೆ ಹೀಗಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಬೌದ್ಧಿಕವಾಗಿ ಕಳೆದುಕೊಂಡಿರಬಹುದು ಆದರೆ ಬೌದ್ಧಿಕವಾಗಿ ನಮ್ಮೆಲ್ಲರಲ್ಲಿ ಕೂಡ ಪ್ರತಿ ನಿಮಿಷ ಪ್ರತಿ ಗಂಟೆ ಪ್ರತಿದಿನ ನಿತ್ಯ ನೂತನವಾಗಿ ಜೀವಿಸಲು ಕಾರಣರಾಗಿ ನಿತ್ಯ ಚಿರಂಜೀವಿಯಾಗಿದ್ದಾರೆ ಎಂದರು ಸಮಾಜ ಸೇವಕ ಎನ್ ಟಿ ತಮ್ಮಣ್ಣ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲ್ಲಿ ಶಿವಪ್ಪ ನಾಯಕ್ ಸಿಪಿಐ ಎಚ್ ಸುರೇಶ್ ತಳವಾರ್ ಹಾಗೂ ಪಿಎಸ್ಐ ಪ್ರಕಾಶ್ ಮತ್ತು ಸಿಬ್ಬಂದಿ ವರ್ಗದವರು ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ್ದ ದಲಿತ ಸಂಘರ್ಷ ಸಮಿತಿ ಹಾಗೂ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ದಲಿತ ಮುಖಂಡರು ಸಾರ್ವಜನಿಕರು ಪತ್ರಕರ್ತರು ವಸತಿ ನಿಲಯಗಳ ಪಾಲಕರು ನಾಗರಿಕರು ಯುವಕರು ಇನ್ನು ಮುಂತಾದವರು ಬೆಳಕಿನ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು चल भीकडे नोड फोन டாக்டர் பாபா சாஹப் அம்பேட் அவர அறுவத்தெண்டனே மகாபரினிர்வாரண தின பிரயுத்த Kalau kita lihat, rasa ini taksi dia ಇದೊಂದು ಒಂದು ಒಳ್ಳೆ ಅನುಭವ ಅಲ್ಲ ಹಾಂ ಒಳ್ಳೆ ಅನುಭವ ಬೆಸ್ಟ್ ಕಾಣ್ ಪಕ್ಷಿ ಚೆನ್ನಾಗತ್ತೆ ಅಲ್ವಾ ಕೆಳಗಿದ್ಯಾ ನಾನು ಚೆನ್ನಾಗಿದೆಯಾ ಕೆಳಗಿದೆಯತ್ತಾಗತ್ತೆ ಕಾಲ್ ಬಂದ್ರೆ